ಹಾಯ್ ಎವ್ರಿವನ್, ನಾವಿವತ್ತು ಗದ್ದೆ ಹತ್ರ ಹೋಗಿದ್ವಿ ಹಾಗೆ ಹಾಕೋಣ ಅಂತ. ಗದ್ದೆಲಿ ಹಾಕಿರೋ ಅಂಥ ಅಡಿಕೆ ಗಿಡ, ಕಾಫಿ ಗಿಡ ನೋಡೋಕ್ಕೆ ಒಂದು ಚಂದ ಅಲ್ಲ. ಆಮೇಲೆ ತೆಂಗಿನ ಗಿಡನೂ ಹಾಕಿದ್ದೀವಿ. ನಮ್ಮೂರಿಂದ ತಂದು ತೆಂಗಿನ ಗಿಡ ಹಾಕಿತ್ತಾ, ಹಾಗಾಗಿ ನಾನು ಹಾಕಿದ ಗಿಡ ಅದನ್ನು ನೋಡೋಣ ಯಾವ ಥರ ಬೆಳೆದಿದೆ ಅಂತ ಹೇಳಿ ಹೊರಟೆ. ಆಮೇಲೆ ಅಲ್ಲಿಂದ ಮುಂದೆ ಬರ್ತಾ ನೋಡಿ ಇಲ್ಲಿ ಗದ್ದೆ ಎಲ್ಲ ನಮ್ಮ ಕಡೆ ತುಂಬ ಹಾಳ್ಬಿಟ್ಟಿದ್ದಾರೆ. ಆನೆ ಕಾಟ ಜಾಸ್ತಿ ಆಗಿದೆ ಅಂತೇಳಿ ಗದ್ದೆ ಮಾಡೋದೇ ಕಮ್ಮಿ ಆಗಿದೆ. ನಾವು ಊಟಕ್ಕೆ ಮಾತ್ರ ಸ್ವಲ್ಪ ನಡ್ಕೊತಾ ಇದ್ದೀವಿ, ಸೋಲಾರ್ ಫೆನ್ಸ್ ಎಳ್ದು. ನೋಡಿ ಈ ಥರ ಪಟನ ರೆಡಿ ಮಾಡ್ತಾರೆ, ರೆಡಿ ಮಾಡ್ತಾ ಇದ್ದಾರೆ. ಪಟ ರೆಡಿ ಮಾಡಿ ಎರಡು ದಿನ ಅದನ್ನು ಡ್ರೈ ಆಗಕ್ಕೆ ಬಿಡ್ತಾರೆ. ಎರಡು ದಿನ ಡ್ರೈ ಆದಮೇಲೆ ನೋಡಿ ಈ ಥರ ಆಗುತ್ತೆ. ಈ ಥರ ಒಣಗಿ ಈ ಥರ ಡ್ರೈ ಆದಮೇಲೆ ಅದಕ್ಕೆ ಭತ್ತ ಚೆಲ್ಲೋದು. ನೋಡಿ ಇವರು ಭತ್ತ ಚೆಲ್ತಾರೆ, ಚೆಲ್ತಾ ಇದ್ದಾರೆ ನೋಡಿ. ಈಗ ಅದು ದಪ್ಪನೂ ಆಗಬಾರ್ದು, ಈ ಕಡೆಗೆ ತೆಳ್ಳಗೂ ಆಗಬಾರ್ದು, ಆ ಥರ ಭತ್ತ ಚೆಲ್ಲಬೇಕು. ನಮಗೆ ಆ ಥರ ಎಲ್ಲ ಚೆಲ್ಲಕ್ಕೆ ಬರಲ್ಲ, ಆದ್ರೂ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ. ಟ್ರೈ ಮಾಡ್ತಾ ಮಾಡ್ತಾ ಬೈಸ್ಕೊಂಡು ಅವ್ರ ಹತ್ರ ಆಮೇಲೆ ಬೇಡ ಯಾಕೆ ಸುಮ್ಮನೆ ಆಮೇಲೆ ಚೆನ್ನಾಗಿ ಬರಲಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು ವಾಪಸ್ ಬಂದೆ. ಈ ಥರ ಎಲ್ಲ ಹಾಕಿ ಎಲ್ಲ ಆದಮೇಲೆ ನೀರು ಕಟ್ತಾ ಲಾಸ್ಟಿಗೆ ನೀರು ಕಟ್ಟಿ, ಮಳೆ ಎಲ್ಲ ಜಾಸ್ತಿ ಹಂಗಾಗಿ ನೀರು ಕಟ್ಟಿ ನೀರೆಲ್ಲನೂ ಬಂದ್ ಮಾಡಿ ಮನೆಗೆ ಬಂದ್ವಿ. ನಿಮ್ಮ ಕಡೆಯೂ ಯಾವ ಥರ ಗದ್ದೆ ಹಗೆ ಹಾಕ್ತಾರೆ ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.